Hi, welcome back to my channel. ನಾನು ಶು. ಖುಷ್ಬೂ ಮ್ಯಾಮ್ ಅವರ ಬ್ಯೂಟಿ ಸೀಕ್ರೆಟ್ ಆಯಿಲ್ನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ಮೇಲೆ ಅದು ವಿಡಿಯೋ ತುಂಬ ಅಂದರೆ ತುಂಬ ವೈರಲ್ ಆಯಿತು. ಎರಡು ಲಕ್ಷದ ಮೇಲೆ ಅದು ವ್ಯೂಸ್ ಆಯಿತು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಎಷ್ಟು ಗೋಲ್ಡನ್ ಆಗಿ ಬಂದಿದೆಯೋ ಈ ಒಂದು ಆಯಿಲ್ಲು, ರಿಸಲ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಮತ್ತು ಆಯಿಲಿ ಸ್ಕಿನ್ ಅವರು ಯಾಕೆ ಈ ಆಯಿಲ್ನ ಬಳಸಬಾರ್ದು ಅಂತ ಅಂದರೆ, ಅವ್ರಿಗೆ ಮೊದಲೇ ಪಿಂಪಲ್ಸ್ ಇರುತ್ತೆ, ಆಯಿಲ್ ಫೇಸ್ ಆಗಿರುತ್ತೆ. ಸೊ ಪಿಂಪಲ್ಸ್ ಇರೋದ್ರಿಂದ ಬಳಸಬಾರ್ದು ಅಂತ ಹೇಳ್ತೀನಿ. ಇನ್ನು ಡ್ರೈ ಸ್ಕಿನ್ ಅವ್ರಿಗೆ ಈ ಒಂದು ಆಯಿಲ್ ಬೆಸ್ಟಲ್ಲಿ ಬೆಸ್ಟ್ ಇದೆ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಕಮ್ಮಿ ಕ್ವಾಂಟಿಟಿಲಿ, ನನಗೆ ತುಂಬ ಜನ ಕೇಳಿದರು ಕಮ್ಮಿ ಕ್ವಾಂಟಿಟಿಲಿ ಮಾಡಿ ತಿಳಿಸ್ಕೊಡಿ ಅಂತ, ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲೊಂದು ಕಾಲು ಲೀಟ್ರು ಆಗೋಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಬಾಯ್ಲ್ ಆಗಂಗೆ ಬಿಡಬೇಕು. ಆ ನಂತರ ನಾವು ಆಲ್ಮಂಡ್ ಆಯಿಲ್ ಆಗಿರ್ಬೋದು ಅಥವಾ ಆಯಿಲಿ ಆಯಿಲ್ ಆಗಿರ್ಬೋದು, ಇದೆರಡನ್ನೂ ಕೂಡ ಹಾಕೊಬೋದು. ಸ್ವಲ್ಪ ಬಾಯ್ಲ್ ಆಗಕ್ಕೆ ಬಿಟ್ಟು ಅದನ್ನು ಕೂಡ ನಾವು ಅಳತೆಯಾಗೆ ತೊಗೊಬೇಕು. ನಾನು ಇದ್ರ ಒಂದು ಕಪ್ಪು ಪೂರ್ತಿ ತೊಗೊತಾ ಇದ್ದೀನಿ. ಈ ಕಪ್ಪು ಪೂರ್ತಿ ಹಾಕ್ಕೊಬೇಕು ಹಾಕ್ಕೊಬೇಕು. ಈಗ ನಾನು ಆಯಿಲಿ ಆಯಿಲ್ನ ಹಾಕ್ಕೊಂಡೆ. ಆಯಿಲಿ ಆಯಿಲ್ನ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊತೀನಿ. ಆಲ್ಮಂಡ್ ಆಯಿಲ್ನ ನಾನು ಕಾಲು ಲೀಟ್ರು ಎಣ್ಣೆಗೆ ಒಂದು ಫೈವ್ ಎಮ್ ಎಲ್ ಅಥವಾ ಸಿಕ್ಸ್ ಎಮ್ ಎಲ್ ಈ ರೀತಿ ಹಾಕ್ಕೊತೀನಿ ಆಯಿಲ್ನ. ಈಗ ನಾನು ಆಯಿಲಿ ಆಯಿಲ್ ಆದಮೇಲೆ ಆಲ್ಮಂಡ್ ಆಯಿಲ್ನ ಕೂಡ ಹಾಕ್ಕೊತಾ ಇದ್ದೀನಿ. ಅದು ಒಂದು ಸ್ವಲ್ಪ ಬೆಚ್ಚಗೆ ಕಾದಾದಮೇಲೆ ನಾವು ಬೀಟ್ರೋಟ್, ಕ್ಯಾರೆಟ್ ಮತ್ತು ಕಿತ್ಲೆಹಣ್ಣು ಸಿಪ್ಪೆ ಇಷ್ಟನ್ನು ಹಾಕ್ಕೊಬೇಕಾಗತ್ತೆ. ಈ ಒಂದು ಆಯಿಲ್ ಬೆಸ್ಟ್ ರಿಸಲ್ಟ್ ಕೊಡ್ತಾ ಇದೆ. ನಮ್ಮಲ್ಲಿ ತೊಗೊಳ್ತಾ ಇರೋರ್ಗಂತೂ ತುಂಬ ಅಂದರೆ ತುಂಬ ರಿಸಲ್ಟ್ ಕೊಡ್ತಾ ಇದೆ. ತೀರಾ ಸೆನ್ಸಿಟಿವ್ ಸ್ಕಿನ್ ಇದ್ದು ಪಿಂಪಲ್ಸ್ ಇತ್ತು ಅಂತಂದರೆ ಈ ಆಯಿಲ್ನ ಪ್ಲೀಸ್ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ. ಅದರಿಂದ ಇನ್ನಷ್ಟು ಪಿಂಪಲ್ಸ್ ಆಗುತ್ತೆ, ನಿಮ್ಮ ಮುಖ ರ್ಯಾಷಸ್ ಆಗುತ್ತೆ. ಬಟ್ ಡ್ರೈ ಇದ್ದು ಸ್ವಲ್ಪ ಆಯಿಲಿ ಇದ್ದು ನಿಮ್ಗೆ ಯಾವುದೇ ರೀತಿ ಪಿಂಪಲ್ಸ್ ಇಲ್ಲ ಅಂತ ಅಂದರೆ ಯಾವುದೇ ರೀತಿ ಟೆನ್ಷನ್ ಇಲ್ಲ. ನೀವು ಒನ್ ಅವರ್ ಟೂ ಅವರ್ ಈ ಥರ ಬಿಡ್ಬೋದು ಡ್ರೈ ಸ್ಕಿನ್ ಇತ್ತು ಅಂತ ಅಂದರೆ. ಆಯಿಲಿ ಸ್ಕಿನ್ ಇತ್ತು ಅಂತ ಅಂದರೆ ನೀವು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಡ್ಬೋದು. ಫೈವ್ ಮಿನಿಟ್ಸ್ ಮಸಾಜ್ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಬಿಡಿ. ಪಿಂಪಲ್ ಸೆನ್ಸಿಟಿವ್ ಸ್ಕಿನ್ ಇತ್ತು ಅಂತಂದರೆ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಈಗ ನಾನಿಲ್ಲಿ ಬೀಟ್ರೋಟ್ ಬಂದು ಒಂದು ಪೂರ್ತಿ ಬೀಟ್ರೋಟಲ್ಲಿ ಅರ್ಧ ಬೀಟ್ರೋಟ್ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ ನಾನಿಲ್ಲಿ ಮೂರು ಕ್ಯಾರೆಟ್, ಸಣ್ಣ ಸಣ್ಣ ಮೂರು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಕಿತ್ಲೆಹಣ್ಣು ಬಂದು ಎರಡು ಕಿತ್ಲೆಹಣ್ಣು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದು ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಈ ಒಂದು ಆಯಿಲಿಂದ ಬೆಸ್ಟಲ್ಲಿ ಬೆಸ್ಟ್ ರಿಸಲ್ಟ್ ಸಿಗ್ತಾ ಇದೆ. ತುಂಬ ಜನ ಈ ಒಂದು ವಿಡಿಯೋನ ಮಾಡಿ ಹಾಕಿದ್ದಾರೆ. ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಕೂಡ ಇದೆ. ಕೆಲವರಿಗೆ ಅಡ್ಜಸ್ಟ್ ಆಗದೆ ಇರೋರ್ಗೂ ಕೂಡ ಈ ಒಂದು ಆಯಿಲಿಂದ ಪ್ರಾಬ್ಲಮ್ ಕೂಡ ಆಗಿದೆ. ಬಟ್ ನಾವು ಯಾವುದೇ ಒಂದು ಮೆಡಿಸನ್ ಆಗಲಿ ಅಥವಾ ಒಂದು ಆಯಿಲ್ ಆಗಲಿ, ನಾವು ಯಾವುದೇ ಒಂದು ಹೋಮ್ ರೆಮಿಡಿ ಆಗಲಿ ಟ್ರೈ ಮಾಡ್ತೀವಿ ಅಂತಂದರೆ ಪ್ಯಾಚ್ ಟೆಸ್ಟ್ನ ಟ್ರೈ ಮಾಡದೆ ಯಾವುದೇ ಕಾರಣಕ್ಕೂ ನೀವು ಯಾವುದನ್ನು ಡೈರೆಕ್ಟಾಗಿ ಅಪ್ಲೈ ಮಾಡಬೇಡಿ. ಫಸ್ಟು ಕೈಗೆ ಹಚ್ಚಿ ನೋಡಿ ಮತ್ತು ಕುತ್ತಿಗೆ ಭಾಗದಲ್ಲಿ ಹಚ್ಚಿ ನೋಡಿ. ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಏನೂ ಆಗಲಿಲ್ಲ ಅಂತ ಅಂದರೆ ಅದನ್ನು ನೀವು ಬಳಸ್ಬೋದು. ಆ ನಂತರ ನಾನೊಂದು ಇಲ್ಲಿ ಚೆನ್ನಾಗಿ ಬಾಯ್ಲ್ ಆಗಿದೆ ಎಲ್ಲನೂ ಕೂಡ ಗರಿ ಗರಿಯಾಗಿ ಬೆಂದೋಗಬೇಕು, ಆ ಮಟ್ಟಿಗೆ ನಾವು ಬಾಯ್ಲ್ ಮಾಡ್ಕೊಬೇಕು. ಅದಾದಮೇಲೆ ನೀಟಾಗಿ ಈ ರೀತಿ ಸೋದಿಸ್ಕೊಂಡ್ಬಿಡ್ತೀನಿ. ಮತ್ತು ನಾನು ಇನ್ನೂ ಒಂದು ಸತಿ ಸೋದಿಸ್ತೀನಿ. ನಾನು ಬಟ್ಟೆಲೂ ಕೂಡ ಸೋದಿಸ್ಕೊಬೇಕು. ಅಂದರೆ ನಾನು ಕ್ವಾಂಟಿಟಿ ಜಾಸ್ತಿ ಮಾಡೋದನ್ನು ತೋರಿಸ್ತೀನಿ ನೋಡಿ ಇದೇ ವಿಡಿಯೋದಲ್ಲಿ. ಅದರಲ್ಲೂ ಕೂಡ ಬಟ್ಟೆಲಿ ಸೋದಿಸ್ಕೊತೀನಿ. ಈಗ ನಾನು ಮನೆಗೆ ಬಳಸ್ಕೊಳ್ಳೋಕ್ಕೆ ಅಂತ ಮಾಡ್ಕೊಂಡಿದ್ದೆ. ಕೊನೆಯಲ್ಲಿ ಸ್ವಲ್ಪ ತಣ್ಣಗಾದಮೇಲೆ ನೀವು ವಿಟಮಿನ್ ಇ ಕ್ಯಾಪ್ಸುಲ್ನ ಕೂಡ ಆ್ಯಡ್ ಮಾಡ್ಕೊಬೋದು. ಈ ಒಂದು ಆಯಿಲ್ನ ಬಾಡಿಗೂ ಅಪ್ಲೈ ಮಾಡ್ಬೋದು, ಫೇಸ್ಗೂ ಅಪ್ಲೈ ಮಾಡ್ಬೋದು. ಓವರ್ ನೈಟ್ ಬಿಟ್ಟು ಮಾ ನಿಮಗೆ ಯಾವಾಗ ಫ್ರೀ ಸಿಗುತ್ತೆ ಆವಾಗ ಡೇ ಟೈಮಲ್ಲಿ ಹಚ್ಕೊಳ್ಳಿ. ಮಕ್ಕಳಿಗೆ ಹಚ್ಚುತ್ತೀನಿ ಅಂತ ಅಂದರೆ ನೀವು ಆಯಿಲಿ ಆಯಿಲ್ ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ನ ಬಳಸೋಕೆ ಹೋಗ್ಬೇಡಿ ಟೆನ್ ಇಯರ್ಸ್ವರೆಗೂ. ಟೆನ್ ಇಯರ್ಸ್ ಆದಮೇಲೆ ಬಳಸಿ, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಇಲ್ಲ. ಸ್ಕಿನ್ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಮಕ್ಳಿಗೆ ಬಳಸ್ತೀನಿ ಅಂತ ಅಂದರೆ. ಇನ್ನು ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀನಿ ಅಂತ ಹೇಳಿದೆ ನೋಡಿ. ಮೊದಲನೇದಾಗಿ ನಾನು ಪ್ರತಿನಿತ್ಯ ಐದೈದು ಲೀಟ್ರು ಮಾಡೋಂಗೆ ಆಗಿದೆ. ನಮ್ಮಲ್ಲಿ ಅಷ್ಟು ಈ ಒಂದು ಆಯಿಲ್ ಸೇಲ್ ಆಗ್ತಾಯಿದೆ. ಹಾಗೆ ನಲಂಗು ವೈಟ್ನಿಂಗ್ ಫ್ಯಾಸ್ ಫೇಸ್ ಪ್ಯಾಕ್ ಕೂಡ ಅಷ್ಟೊಂದು ಸೇಲ್ ಆಗ್ತಾಯಿದೆ. ಸೊ ಪ್ರತಿನಿತ್ಯ ನಾನು ಆಯಿಲ್ನ ಮಾಡಲೇಬೇಕು, ಏನಕ್ಕೆ ಫ್ರೆಶ್ ಆಗಿ ಕೊಡಬೇಕು. ಸೊ ಅದರಿಂದ ನಾನು ಎಲ್ಲದರಲ್ಲೂ ಈಗ ಕಿತ್ಲೆಹಣ್ಣು ಸಿಪ್ಪೆಲ್ಲೂ ಔಷಧಿ ಹೊಡೆದಿರ್ತಾರೆ, ಅದರಿಂದನೂ ಇರಿಟೇಷನ್ ಯಾವುದೇ ರೀತಿ ಆಗಬಾರ್ದು ಅಂತ ನಾನು ಪ್ರತಿಯೊಂದು ಅಷ್ಟೇ ಕ್ಯಾರೆಟ್, ಬೀಟ್ರೋಟ್ ಹಾಗೆ ಕಿತ್ಲೆಹಣ್ಣು ಸಿಪ್ಪೆ ಎಲ್ಲನೂ ಈ ರೀತಿ ತು ಕಟ್ ಮಾಡಿಟ್ಕೊಂಡು ಅದನ್ನು ತೊಳೆದು ಒಣಗಿಸಾದ್ಮೇಲೆ ತುರಿದು ಇಟ್ಕೊತೀನಿ. ಈಗ ಐದು ಲೀಟ್ರು ಎಣ್ಣೆಗೆ ನೀವು ನೋಡ್ತಾ ಇರ್ಬೋದು. ಐದು ಲೀಟ್ರು ಎಣ್ಣೆ ನಾನು ಕಂಪ್ಲೀಟಾಗಿ ಕೊಬ್ಬರಿ, ನಮ್ಮ ಮನೇಲೇ ಕೊಬ್ಬರಿ ಇದೆ, ಆ ಕೊಬ್ಬರಿನ ನಾನು ಗಾಣಕ್ಕೆ ಕೊಟ್ಟು ಅದನ್ನು ನೀಟಾಗಿ ಗಾಣದಲ್ಲಿ ಕೊಬ್ಬರಿ ಎಣ್ಣೆ ಮಾಡಿಸ್ಕೊಬಂದು ಈ ರೀತಿ ಎಣ್ಣೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಪ್ಯೂರ್ ಕೊಬ್ಬರಿ ಎಣ್ಣೆ, ಯಾವುದೇ ರೀತಿ ಕೆಮಿಕಲ್ ಏನೂ ಇಲ್ಲ. ನಿಮ್ಮ ಕಣ್ಣು ಮುಂದೆ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ, ನಾನು ಜನರಿಗೂ ಅದೇ ರೀತಿ ತೋರಿಸ್ತಾ ಇದ್ದೀನಿ. ಹಾಗೆ ಹೈಜೆನಿಕ್ಕಾಗೂ ಮಾಡ್ತಾ ಇದ್ದೀನಿ. ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕಲ್ಲಿ ನಮಗೆ ನಿಜವಾಗ್ಲೂ ಅದ್ಭುತವಾದ ರಿಸಲ್ಟು ನಮಗೆ ಸಿಗ್ತಾ ಇದೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಇದೆ, ಒಂದ್ಸಲಿ ಹೋಗಿ ಚೆಕ್ಔಟ್ ಮಾಡಿ. ಮತ್ತು ಈ ಒಂದು ಆಯಿಲಿಂದನೂ ಕೂಡ ಬೆಸ್ಟ್ ಬೆಸ್ಟ್ ರಿಸಲ್ಟ್ ಇದೆ. ನಮ್ಮ ಜೀವನ ಪೂರ್ತಿ ಇದೊಂದು ಆಯಿಲ್ನ ನಾವು ಹಚ್ಕೊಳ್ಳೋದ್ರಿಂದ ನಮ್ಮ ರಿಂಕಲ್ಸ್ ಕಮ್ಮಿ ಆಗುತ್ತೆ ಬೇಗ. ಈಗ ತರ್ಟಿ ಇಯರ್ಸ್ಗೆಲ್ಲ ನಮಗೆ ರಿಂಕಲ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ, ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ, ಮಾರ್ಕ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಹೆಂಗೆ ಬರುತ್ತೋ, ಈ ಧೂಳುಗಳು ಅದು ಹೆಂಗೆ ಕೂರುತ್ತೋ ನಮ್ಮ ಫೇಸಲ್ಲಿ ಗೊತ್ತಿಲ್ಲ. ಕೆಮಿಕಲ್ಗೆ ಒಳಗಾಗದೆ ನ್ಯಾಚುರಲ್ಲಾಗಿ ಈ ರೀತಿ ಒಂದು ಪ್ರಾಡಕ್ಟನ್ನು ಬಳಸೋದ್ರಿಂದ ಖಂಡಿತವಾಗ್ಲೂ ನಮಗೆ ನಮ್ಮ ಫೇಸ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನಿಲ್ಲಿ ಒಟ್ಟು ಒಂದು ಹತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ, ಎರಡು ಬೀಟ್ರೋಟ್ ತೊಗೊಂಡಿದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ಕಿತ್ಲೆಹಣ್ಣು ಸಿಪ್ಪೆ ತೊಗೊಂಡಿದ್ದೀನಿ ಐದು ಲೀಟರ್ಗೆ. ಇನ್ನು ನಾನು ಹತ್ತತ್ರ ಕಾಲು ಭಾಗ ಅಂದರೆ ಕಾಲು ಲೀಟ್ರ್ ಆಗೋಷ್ಟು ನಾನು ಆಯಿಲಿ ಆಯಿಲ್ ಹಾಕ್ಕೊತಾ ಇದ್ದೀನಿ, ಕಾಲು ಲೀಟ್ರ್ ಆಗೋಷ್ಟು ಆಲ್ಮಂಡ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಎರಡನ್ನೂ ಕಾಲು ಕಾಲು ಲೀಟ್ರು ಅಥವಾ ಅರ್ಧ ಅರ್ಧ ಲೀಟ್ರು ಹಾಕ್ಕೊತೀನಿ. ಈಗ ಐದು ಲೀಟ್ರ್ ಎಣ್ಣೆ ನಮಗೆ ನಾಲ್ಕು ಲೀಟ್ರ್ ಎಣ್ಣೆ ಆಗೋಷ್ಟು ನಾವು ಸುಂಡಕ್ಕೆ ಬಿಟ್ಬಿಡಬೇಕು. ಕಂಪ್ಲೀಟ್ ಇದು ಕೂಡ ಗರಿ ಗರಿ ಗರಿಯಾಗಿ ಆಗ್ಬಿಡ್ಬೇಕು. ನೋಡಿ, ಈ ರೀತಿ ಗರಿ ಗರಿಯಾಗೆ ಆಗ್ಬಿಡ್ಬೇಕು. ಈ ರೀತಿ ಸುಂಡಕ್ಕೆ ಬಿಟ್ಟಾಗಲೇ ನಮಗೆ ಆಯಲಲ್ಲಿ ಬರುವಂಥದ್ದು ಶೈನು ನಮ್ಮ ಮುಖದಲ್ಲೂ ಕೂಡ ಬರುತ್ತೆ. ಅದೆಲ್ಲ ಆದಮೇಲೆ ನಾನು ಆಮೇಲೆ ವಿಟಮಿನ್ ಇ ಕ್ಯಾಪ್ಸೂಲ್ನ ಹಾಕ್ಕೊತೀನಿ. ತುಂಬ ಅಂದರೆ ತುಂಬ ಘಮ ಘಮ ಅನ್ನತ್ತೆ, ಇಡೀ ಮನೆಗೇ ಘಮ ಘಮ ಅಂತ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ನಾನೀಗ ಆಯಿಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಾಗಿಂದ ಪ್ರತಿನಿತ್ಯ ಮಾಡೋದೇ ಆಗಿದೆ. ಈಗ ನೋಡಿ, ವಿಟಮಿನ್ ಇ ಕ್ಯಾಪ್ಸೂಲ್ನ ನಾನು ಒಟ್ಟು ಇಪ್ಪತ್ತು ಕ್ಯಾಪ್ಸೂಲ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇಷ್ಟು ಗೋಲ್ಡನ್ ಕಲರಾಗೆ ಬಂದಿರುತ್ತೆ. ನಾನು ಎಷ್ಟು ಚೆನ್ನಾಗಾಗಿದ್ದೀನಿ ಅಂತ ನೀವೇ ನೋಡ್ತಾ ಇರ್ಬೋದು. ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕಿಂದ ನನ್ನ ಮುಖದಲ್ಲಿರೋ ಇದ್ದಿದ್ದಂಥ ಮಾರ್ಕೆಲ್ಲ ಹೋಗಿದೆ. ಹಾಗೆ ಈ ಒಂದು ಆಯಿಲಿಂದ ಅಷ್ಟೊಂದು ಶೈನ್ ಕೂಡ ಬಂದಿದೆ. ತುಂಬ ತುಂಬ ರಿಚ್ ಆಗು ಕೂಡ ಆಗಿದೆ. ನೀವೇ ನೋಡ್ತಾ ಇರ್ಬೋದು. ವಿತ್ ಪ್ರೂಫ್ ಫೋಟೋನು ಕೂಡ ಹಾಕಿದ್ದೀನಿ. ಹಾಗೆ ಕಸ್ಟಮರ್ ರಿವ್ಯೂ ಕೂಡ ನಮಗೆ ತುಂಬ ಚೆನ್ನಾಗೇ ಬರ್ತಾ ಇದೆ. ಮತ್ತು ಈ ಒಂದು ಆಯಿಲ್ ಆಗಲಿ, ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ನಮ್ಮಲ್ಲಿ ಸಿಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ. Thank you.